ಆ ಥರ ಪೀಸಸ್ ಇನ್ನು ನೋಡಿ, ವೆರೈಟಿ ಏನೇನಿದ್ದಾವೆ, ಪ್ಯಾಟರ್ನ್ ಏನೇನಿದ್ದಾವೆ, ಆ ಥರ ಡಿಸೈನ್ಸ್ಗಳು. ಫೈವ್ ಡಬಲ್ ನೈನ್ದು ಪ್ಯೂರ್ ಜಾಮ್ ಕಾಟನ್ ಮೇಲೆ ಒನ್ ಟು ಡಬಲ್ ನೈನ್ದು ಆರ್ಟಿಕಲ್ ನಿಮಗೆ ಫೈವ್ ಡಬಲ್ ನೈನಲ್ಲಿ ಫಿಫ್ಟಿ ಪರ್ಸೆಂಟ್ ಆಫಲ್ಲಿ ಸಿಗ್ತಾ ಇದೆ. ಮತ್ತೆ ಏನು ಬೇಕಾಗಿದೆ ನಿಮಗೆ? ಆ ಥರ ಪೀಸಸ್ ತಗೊಳ್ಳಿ. ರೇಂಜ್ ಎಲ್ಲ ತ್ರೀ ಟ್ವೆಂಟಿ ಫೈವ್ ರುಪೀಸಲ್ಲಿ, ಮುನ್ನೂರ ಇಪ್ಪತ್ತೈದು ರೂಪಾಯಲ್ಲಿ ನಿಮಗೆ ಆ ಥರ ಜಾರ್ಜೆಟಲ್ಲಿ ಪ್ಯೂರ್ ಡಿಸೈನರ್ ಕಾನ್ಸೆಪ್ಟ್ ಸಿಗ್ತಾ ಇದೆ ವಿತ್ ಹೆವಿ ದುಪಟ್ಟ ಜೊತೆಗೆ. ಆ ಥರ ಆರ್ಟಿಕಲ್ ನಿಮಗೆ ಬೈ ಮಾಡಬೇಕಾಗಿದೆ. ಅದು ಮಾನ್ಸೂನ್ ಆಫರಲ್ಲಿ ಒಂದೇ ಫ್ಯಾಕ್ಟ್ರಿ ಕೊಡ್ತಾರೆ, ಅದು ಇದ್ದಾವೆ ಅಜಿತ್ ಝೋನ್. ಲಾಸ್ಟ್ ತಕ್ಷಣ ನೋಡಿ ನಿಮಗೆ ಐಡಿಯಾ ಆಗಬೇಕು ಅಜಿತ್ ಝೋನ್ ಏನಿದ್ದಾವೆ, ಏನು ಕೆಪಾಸಿಟಿ ಇದ್ದಾವೆ ಅಜಿತ್ ಝೋನ್ದು. ಓನ್ಲಿ ಒಂದು ತಿಂಗಳದು ಆಫರ್ ಇದ್ದಾವೆ, ಓನ್ಲಿ ಒಂದು ತಿಂಗಳದು. ಆಮೇಲೆ ರೇಟ್ ಹೇಳ್ತೀನಿ ನಿಮಗೆ. ಆ ಥರ ಪೀಸಸ್ ಇದ್ದಾವೆ, ಆ ಥರ ಕಾನ್ಸೆಪ್ಟ್ ಇದ್ದಾವೆ. ಇನ್ನು ವೆರೈಟಿ ನೋಡಿ, ಡಿಸೈನ್ಸ್ಗಳು ನೋಡಿ, ಪ್ಯಾಟರ್ನ್ ನೋಡಿ, ಕಾನ್ಸೆಪ್ಟ್ ನೋಡಿ. ಏನು ರೇಟಲ್ಲಿ ಸಿಗ್ತಾ ಇದೆ ನಿಮಗೆ ಗೊತ್ತಾ? ಓನ್ಲಿ ಫೋರ್ ಡಬಲ್ ನೈನ್ ರುಪೀಸಲ್ಲಿ, ಟೂ ಥರ್ಟಿ ರುಪೀಸಿಂದ ಆ ಥರ ಕಾಟನ್ಸಲ್ಲಿ ನಿಮಗೆ ಅದರಲ್ಲಿ ಇನ್ನೂರ ಐವತ್ತು ಪ್ಲಸ್ ಡಿಸೈನ್ಸ್ ಬೇಕಾಗಿದೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ಸ್ ಇದ್ದ ಶ್ರೀ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಲಾಸ್ಟ್ ಎರಡು ವೀಡಿಯೋ ನೀವು ನೋಡಿದ್ದೀರಾ ಮಾನ್ಸೂನ್ ಆಫರ್ದು, ಮೂರನೇ ವೀಡಿಯೋದು ವೇಟ್ ಮಾಡ್ತಾ ಇದ್ದೀರಾ. ಆ ಟೈಮ್ ಬಂದುಬಿಟ್ಟಿದ್ದ. ಮೂರನೇ ವೀಡಿಯೋಲ್ಲಿ ನಾನು ಡ್ರೆಸ್ ಮಟೀರಿಯಲಲ್ಲಿ ಆಫರೇಬಲ್ ಐಟಮ್ ಆ ವಿಡಿಯೋಗೆ ಲಾಸ್ಟ್ ತಕ್ಷಣ ಯಾರು ನೋಡ್ತಾರೆ ಅದೇ ಐಟಮ್ ಸಿಗುತ್ತೆ ನಿಮಗೆ. ಮಲೈ ಎಲ್ಲ ಅದು ಎಲ್ಲ ಐಟಮ್ ಬೇಕಾಗಿದೆ. ಒಂದೇ ಅಂಗಡಿ ಇರೋದು ಅಜಿತ್ ಝೋನ್. ಯಾಕೆ ಅಷ್ಟೊಂದು ವೆರೈಟಿಯಲ್ಲಿ ಮಾನ್ಸೂನ್ ಆಫರಲ್ಲಿ ನನ್ನ ಮಾತುಗಳು ಬೇಡ, ಡೈರೆಕ್ಟ್ ಐಟಮ್ಗೆ ಬರೋಣ. ಯಾಕೆ ಪ್ಯೂರ್ ಕಾಟನ್ ಬೇಸ್ ಮೇಲೆ, ಏನು ಪ್ಯೂರ್ ಕಾಟನ್ ಬೇಸ್ ಮೇಲೆ ರೇಂಜ್ ಏನು ಸ್ಟಾರ್ಟ್ ಆಗುತ್ತೆ ಗೊತ್ತಾ? ಆರ್ಟಿಕಲ್ ನೋಡಿಬಿಡಿ ನೀವು. ಪ್ಯೂರ್ ಕಾಟನ್ ಬೇಸ್ ಮೇಲೆ ಆರ್ಟಿಕಲ್, ಪ್ಯೂರ್ ಕಾಟನ್ ನಮಾಜಿ ದುಪಟ್ಟ ಆರ್ಟಿಕಲ್ ನೋಡ್ತೀರಾ ನೀವು. ಫುಲ್ ಹೆವಿ ಕಾನ್ಸೆಪ್ಟಲ್ಲಿ ಆರ್ಟಿಕಲ್ಗಳು ಇರೋದು. ಆ ಥರ ಫುಲ್ ಕಾಟನ್ ಬೇಸ್ ಮೇಲೆ ಫುಲ್ ಲೆಂತಲ್ಲಿ ನಿಮಗೆ ವಿತ್ ದುಪಟ್ಟ ಆರ್ಟಿಕಲ್ ಸಿಗ್ತಾ ಇದೆ. ರೇಂಜ್ ಏನಿದೆ ಗೊತ್ತಾ? ಟೂ ಥರ್ಟಿ ರುಪೀಸಿಂದ ಆ ಥರ ಕಾಟನ್ಸಲ್ಲಿ ನಿಮಗೆ ಅದರಲ್ಲಿ ಇನ್ನೂರ ಐವತ್ತು ಪ್ಲಸ್ ಡಿಸೈನ್ಸ್ ಬೇಕಾಗಿದೆ. ಅಜಿತ್ ಝೋನಲ್ಲಿ ಅವೈಲೇಬಲ್ ಇದ್ದಾವೆ. ಯಾಕೆ ಮಾರ್ಕೆಟ್ದು ಯಾರ್ದು ಕೆಪಾಸಿಟಿ ಇಲ್ಲ. ಪ್ಯೂರ್ ಬಹತ್ತರ್ ಬಹತ್ತರ್ ಸೆವೆಂಟಿ ಟು ಸೆವೆಂಟಿ ಟು ಕಾಟನಲ್ಲಿ ನಿಮಗೆ ಆ ರೇಟಲ್ಲಿ ಕೊಟ್ಟರೆ ಕೆಪಾಸಿಟಿ ಇಲ್ಲ. ಯಾಕೆ ಅದರಲ್ಲಿ ಡಿಸೈನ್ಸ್ ನೂರು ಇನ್ನೂರು ಇಲ್ಲ, ಐನೂರು ಪ್ಲಸ್ ಡಿಸೈನ್ಸ್ ನಿಮಗೆ ಬೇಕಾಗಿದೆ. ಅಷ್ಟೊಂದು ವೆರೈಟಿ ಸಿಗುತ್ತೆ. ನಾನು ರೇಂಜ್ ವೈ ಆರ್ಟಿಕಲ್ಗಳು ತೋರಿಸ್ತೀನಿ ನಿಮಗೆ. ಜಾರ್ಜೆಟಲ್ಲಿ ಹೆವಿ ಆರ್ಟಿಕಲ್ಗಳು ಮತ್ತು ಟರ್ವರ್ಕ್ ಎಂಬ್ರಾಯ್ಡ್ರಿ ಎಲ್ಲ ಪ್ಯಾಟರ್ನ್ಸ್ಗಳು ಐನೂರು ಪ್ಲಸ್ ರೇಂಜಲ್ಲಿ ಕೊಡ್ತಾರೆ ಜನ. ರೇಂಜ್ ನೋಡಿ ಏನು ರೇಂಜ್ ಇದೆ, ಇನ್ನೂರ ಅರವತ್ತು ರೂಪಾಯಿ, ಟೂ ಸಿಕ್ಸ್ಟಿ ರುಪೀಸಲ್ಲಿ ನಿಮಗೆ ಆ ಥರ party wear pure top to bottom ಜಾರ್ಜೆಟಲ್ಲಿ ಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ. ಆ ಥರ ಪೀಸಸ್ದು ದುಪಟ್ಟ ಗೆಟಪ್ ಎಲ್ಲ ನೋಡ್ತೀರಾ ಅಂದರೆ ಆ ಪೀಸಸ್ದು ಗೆಟಪ್ ನೋಡಿ. ಫುಲ್ ಹೆವಿ ಕಾನ್ಸೆಪ್ಟಲ್ಲಿ ನಿಮಗೆ ಆರ್ಟಿಕಲ್ಗಳು ಬೇಕಾಗಿದೆ. ಅದನ್ನು ಪ್ಯೂರ್ ಜಾರ್ಜೆಟ್ ಬೇಸ್ ಮೇಲೆ ಇನ್ನೂ ಆರ್ಟಿಕಲ್ಗಳು ಇದ್ದಾವೆ ಜಾರ್ಜೆಟಲ್ಲಿ. ನಿಮಗೆ ಏನೇನು ಆರ್ಟಿಕಲ್ಗಳು ಬೇಕಾಗಿದೆ ಎಲ್ಲ ಪ್ಯಾಟರ್ನ್ಸ್ ಅವೈಲೇಬಲ್ ಇದ್ದಾವೆ. ಬಟ್ ಆ ವಿಡಿಯೋಗೆ ನೀವು ನೋಡಬೇಕು. ಯಾಕೆ ಆ ಥರ ಪೀಸಸ್ ಆ ಥರ ಡಿಸೈನ್ಸ್ಗಳು ನೀವು ನೋಡ್ತೀರಾ, ಅದು ಎಲ್ಲ ಯಾರ್ದು ಕೆಪಾಸಿಟಿ ಇಲ್ಲ ಆ ರೇಟಲ್ಲಿ ಕೊಟ್ಟರೆ. ಯಾಕೆ ಆ ಥರ ಡಿಸೈನ್ಸ್ಗಳು ಇನ್ನೂ ಅವೈಲೇಬಲ್ ಇದ್ದಾವೆ, ಆ ಥರ ಪ್ಯಾಟರ್ನ್ಸ್ಗಳು ಅವೈಲೇಬಲ್ ಇದ್ದಾವೆ. ಪ್ಯೂರ್ ಲಕ್ನವಿ ಕಾನ್ಸೆಪ್ಟ್ ಮೇಲೆ ಆ ಥರ ಪೀಸಸ್ ನೋಡಿ. ಅದನ್ನು ಫ್ಯಾಬ್ರಿಕ್ ಏನಿದೆ ಗೊತ್ತಾ? ಪ್ಯೂರ್ ಜಾರ್ಜೆಟ್ ಬೇಸ್ ಮೇಲೆ. ರೇಂಜ್ ಏನಿದೆ ನಿಮಗೆ ಗೊತ್ತಾ? ರೇಂಜ್ ಎಲ್ಲ ತ್ರೀ ಟ್ವೆಂಟಿ ಫೈವ್ ರುಪೀಸಲ್ಲಿ, ಮುನ್ನೂರ ಇಪ್ಪತ್ತೈದು ರೂಪಾಯಲ್ಲಿ ನಿಮಗೆ ಆ ಥರ ಜಾರ್ಜೆಟಲ್ಲಿ ಪ್ಯೂರ್ ಡಿಸೈನರ್ ಕಾನ್ಸೆಪ್ಟ್ ಸಿಗ್ತಾ ಇದೆ ವಿತ್ ಹೆವಿ ದುಪಟ್ಟ ಜೊತೆಗೆ. ಆ ಥರ ಆರ್ಟಿಕಲ್ ನಿಮಗೆ ಬೈ ಮಾಡಬೇಕಾಗಿದೆ. ಅದು ಮಾನ್ಸೂನ್ ಆಫರಲ್ಲಿ ಒಂದೇ ಫ್ಯಾಕ್ಟ್ರಿ ಕೊಡ್ತಾರೆ, ಅದು ಇದ್ದಾವೆ ಅಜಿತ್ ಝೋನ್. ಲಾಸ್ಟ್ ತಕ್ಷಣ ನೋಡಿ ನಿಮಗೆ ಐಡಿಯಾ ಆಗಬೇಕು ಅಜಿತ್ ಝೋನ್ ಏನಿದ್ದಾವೆ, ಏನು ಕೆಪಾಸಿಟಿ ಇದ್ದಾವೆ ಅಜಿತ್ ಝೋನ್ದು, ಏನು ಆರ್ಟಿಕಲ್ಗಳು ಇದ್ದಾವೆ. ದುಬೈ ಸೀಕ್ವೆನ್ಸ್ ಲಾಸ್ಟ್ ಟೈಮ್ ನಾನು ಸಾವಿರದ ಐನೂರಲ್ಲಿ ನಿಮಗೆ ಕೊಟ್ಟಿದ್ದೀನಿ, ಸಾವಿರ ಅಲ್ಲಿ ಕೊಟ್ಟಿದ್ದೀನಿ. ಇವಾಗ ರೇಂಜ್ ರೇಟ್ ಏನಿದೆ ಗೊತ್ತಾ? ಮುನ್ನೂರ ಐವತ್ತು ರೂಪಾಯಲ್ಲಿ ನಿಮಗೆ ದುಬೈ ಸೀಕ್ವೆನ್ಸ್ ಆರ್ಟಿಕಲ್, ಅದನ್ನೇ ಡಿಜಿಟಲ್ ಮೇಲೆ ತ್ರೀ ಡಿ ಸೀಕ್ವೆನ್ಸ್ ಜೊತೆಗೆ ವಿತ್ ಎಂಬ್ರಾಯ್ಡ್ರಿ ಎಲ್ಲ ಒರಿಜಿನಲ್ ಡೈಮಂಡ್ ವರ್ಕ್, ಜರ್ಕನ್ ವರ್ಕಲ್ಲಿ ಆರ್ಟಿಕಲ್ಗಳು ನಿಮಗೆ ಮುನ್ನೂರ ಐವತ್ತು ರೂಪಾಯಲ್ಲಿ ಸಿಗ್ತಾ ಇದೆ. ಆ ಥರ ಪೀಸಸ್, ಆ ಥರ ಡಿಸೈನ್ಸ್ಗಳು. ಇನ್ನು ಪ್ಯೂರ್ ಕ್ರೇಪ್ ಬೇಸ್ ಮೇಲೆ ಇನ್ನೂ ಆರ್ಟಿಕಲ್ಗಳು ಇದ್ದಾವೆ. ಆ ಥರ ಪೀಸಸ್ ನೋಡಿ, ಕಾನ್ಸೆಪ್ಟ್ ನೋಡಿ ಬರೀ. ಅದರಲ್ಲಿ ಡಿಸೈನ್ ತಗೊಳ್ತೀರಾ, ಎಷ್ಟು ಬೇಕಾಗಿದೆ ನಿಮ್ಮದು, ಎಷ್ಟು ಕೆಪಾಸಿಟಿ ಇದ್ದಾವೆ. ಸಿಂಗಲ್ ಸಿಂಗಲ್ ಜನ ಅದರಲ್ಲಿ ಐನೂರು ಪ್ಲಸ್ ಡಿಸೈನ್ಸ್ಗಳು ಅವೈಲೇಬಲ್ ಇದ್ದಾವೆ. ಅದರಲ್ಲಿ ಕ್ಯಾಟ್ಲಾಗ್ ಐಟಮ್ಗಳು ವೆರೈಟಿ ನೋಡ್ತೀರಾ, ಪ್ಯಾಟರ್ನ್ಸ್ ನೋಡಿ ನೀವು, ಪ್ಯಾಟರ್ನ್ಸ್ ಆರ್ಟಿಕಲ್ಗಳು ನೋಡ್ತೀರಾ, ಆರ್ಟಿಕಲ್ಗಳು ನೋಡಿ. ಅದರದ್ದು ದುಪಟ್ಟ ನೋಡ್ತೀರಾ, ಫುಲ್ ಹೆವಿ ಡಿಜಿಟಲಲ್ಲಿ ದುಪಟ್ಟ ಸಿಗ್ತಾ ಇದೆ. ರೇಂಜ್ ಏನು ಗೊತ್ತಾ? ಓನ್ಲಿ ತ್ರೀ ಸಿಕ್ಸ್ಟಿ ರುಪೀಸಲ್ಲಿ, ಮುನ್ನೂರ ಅರವತ್ತು ರೂಪಾಯಲ್ಲಿ ಆ ಥರ ಡಿಜಿಟಲಲ್ಲಿ ನಿಮಗೆ ಕಾನ್ಸೆಪ್ಟ್ ಸಿಗ್ತಾ ಇದೆ. ಇನ್ನು ಕ್ಯಾಟ್ಲಾಗ್ ಐಟಮ್ ವೆರೈಟಿ ಇದ್ದಾವೆ. ಪ್ಯೂರ್ ಲಿಲನ್ ಕಾಟನಲ್ಲಿ ಆರ್ಟಿಕಲ್ಗಳು ಬೇಕಾಗಿದೆ. ಆ ಥರ ಕ್ಯಾಟ್ಲಾಗ್ ಐಟಮ್ ಡಿಜಿಟಲ್ ಮೇಲೆ ಆರ್ಟಿಕಲ್ಗಳು ನೋಡಿ, ಕ್ಯಾಟ್ಲಾಗ್ ನೋಡಿಬಿಡಿ. ಯಾರಿಗೆ ಬೇಕಾಗಿದೆ ಕ್ಯಾಟ್ಲಾಗ್ದು ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ಕಳಿಸಿ ನನಗೆ. ಯಾಕೆ ಆ ಥರ ಆಫರೇಬಲ್ ಆರ್ಟಿಕಲ್ಗಳು ನಿಮಗೆ ವಾಪಸ್ ಸಿಗಲ್ಲ. ಯಾಕೆ ಆ ಥರ ಪೀಸಸ್ ಪ್ಯೂರ್ ಕಾಟನ್ ಬೇಸ್ ಮೇಲೆ ದುಪಟ್ಟ ವಿತ್ ಸೀಕ್ವೆನ್ಸಲ್ಲಿ concept, three D concept variety ನೋಡ್ತೀರಾ ಅಂದರೆ ವೆರೈಟಿ ನೋಡಿ. ಆ ಥರ ವೆರೈಟಿ ಮತ್ತು ಆ ಥರ ಕಾನ್ಸೆಪ್ಟ್ ನಿಮಗೆ ಮಾರ್ಕೆಟಲ್ಲಿ ಹುಡುಕಿದ್ರೆ ಸಿಗಲ್ಲ. ಯಾಕೆ ಮುನ್ನೂರ ಎಂಬತ್ತು ರೂಪಾಯಲ್ಲಿ, ತ್ರೀ ಏಯ್ಟಿ ರುಪೀಸಲ್ಲಿ ಆ ಕ್ಯಾಟ್ಲಾಗ್ ಸಿಗ್ತಾ ಇದೆ ನಿಮಗೆ. ನಿಮಗೆ ಬೇಕಾಗಿದೆ ಸ್ಕ್ರೀನ್ಶಾಟ್ ತಗೊಳ್ಳಿ. ಇನ್ನೂ ವೆರೈಟಿ ವೈಸ್ ಆರ್ಟಿಕಲ್ಗಳು ಇದ್ದಾವೆ. ಪ್ಯೂರ್ ಕಾನ್ಸೆಪ್ಟ್ ನೋಡಿ, ಇವಾಗ ಪ್ಯಾಟರ್ನ್ ನೋಡಿ, ಸೂಟ್ದು ಆರ್ಟಿಕಲ್ ನೋಡಿ. Pure Parampara fabric, pure Parampara fabric. ಕ್ಯಾಟ್ಲಾಗ್ದು ಮಾರ್ಕೆಟಲ್ಲಿ ರೇಟ್ ಚೆಕ್ ಮಾಡಿ ಆನ್ಲೈನ್ ಏನು ರೇಟ್ ಬರುತ್ತೆ ಗೊತ್ತಾ ನಿಮಗೆ? Seven ninety five rupees.
ಆನ್ಲೈನ್ ಗೂಗಲಲ್ಲಿ ಸರ್ಚ್ ಮಾಡಿ, ನಿಮಗೆ ಐಡಿಯಾ ಆಗುತ್ತೆ ಏನು ರೇಟಲ್ಲಿ ಸಿಗ್ತಾ ಇದೆ. ಮತ್ತು ಅಜಿತ್ ಝೋನ್ ಏನು ರೇಟ್ ಕೊಡ್ತಾರೆ, ಓನ್ಲಿ ತ್ರೀ ಡಬಲ್ ನೈನ್ ರುಪೀಸಲ್ಲಿ ನಿಮಗೆ ಆ ಥರ ಕ್ಯಾಟ್ಲಾಗ್ ಕೊಡ್ತಾ ಇದ್ದಾರೆ, ಓನ್ಲಿ ಆಫರೇಬಲ್ ರೇಟಲ್ಲಿ. ಮತ್ತು ಆರ್ಟಿಕಲ್ಗಳು ನೋಡ್ತೀರಾ ಅಂದರೆ ಆರ್ಟಿಕಲ್ಗಳು ನೋಡಿ, ಪೀಸಸ್ದು ಗೆಟಪ್ ನೋಡಿ, ಕಾನ್ಸೆಪ್ಟ್ ನೋಡಿ, ನಿಮಗೆ ಲೈವ್ ಆಗಿ ಸಿಗ್ತಾ ಇದೆ. ಪ್ಯೂರ್ ಜಾರ್ಜೆಟ್ ಬೇಸ್ ಮೇಲೆ ಕಾನ್ಸೆಪ್ಟ್ ನೋಡಿ. ಇವಾಗ ಅದು ಪ್ಯೂರ್ ವಿಚಿತ್ರ ಫ್ಯಾಬ್ರಿಕ್ ಮೇಲೆ ಸಿಗ್ತಾ ಇದೆ ಅದು ಕಾನ್ಸೆಪ್ಟ್. ಮತ್ತು ಸ್ಕ್ರೀನ್ಶಾಟ್ ನಿಮಗೆ ಎಷ್ಟು ಬೇಕಾಗಿದೆ ಸ್ಕ್ರೀನ್ಶಾಟ್ ತಗೊಳ್ಳಿ. ರೇಂಜ್ ಏನು ಗೊತ್ತಾ? ಏಯ್ಟ್ ಡಬಲ್ ನೈನ್ದು ಆರ್ಟಿಕಲ್ ಇವಾಗ ಏನು ರೇಟಲ್ಲಿ ಸಿಗ್ತಾ ಇದೆ ಗೊತ್ತಾ? ಓನ್ಲಿ ಫೋರ್ ಫಿಫ್ಟಿ ರುಪೀಸಲ್ಲಿ. ಏನು ರೇಂಜ್? ಓನ್ಲಿ ಫೋರ್ ಫಿಫ್ಟಿ ರುಪೀಸಲ್ಲಿ ಕೊಡ್ತಾ ಇದ್ದೀನಿ. ಅದು ರೇಂಜ್ ಆರ್ಟಿಕಲ್ಗಳು ಸ್ಕ್ರೀನ್ಶಾಟ್ ತಗೊಳ್ಳಿ. ಯಾಕೆ ಅದು ಓನ್ಲಿ ಒಂದು ತಿಂಗಳದು ಆಫರ್ ಇದ್ದಾವೆ, ಓನ್ಲಿ ಒಂದು ತಿಂಗಳದು. ಮತ್ತು ಪ್ಯೂರ್ ಲಕ್ನವಿ ಚಿಕನ್ ಕಾರಿಯಲ್ಲಿ ಕಾನ್ಸೆಪ್ಟ್ ಬೇಕಾಗಿದೆ, ಅದು ನೋಡಿ. Dupatta all over top to bottom ನಿಮಗೆ ಆಲ್ ಓವರ್ ವರ್ಕಲ್ಲಿ ಸಿಗ್ತಾ ಇದೆ. ರೇಂಜ್ ಏನು ಗೊತ್ತಾ? ಓನ್ಲಿ ಫೋರ್ ಸಿಕ್ಸ್ಟಿ ರುಪೀಸಲ್ಲಿ ನಿಮಗೆ ಆ ಥರ ಆರ್ಟಿಕಲ್ಗಳು ನಿಮಗೆ ಫೋರ್ ಸಿಕ್ಸ್ಟಿಯಲ್ಲಿ ಮಾರ್ಕೆಟ್ದು ಕೆಪಾಸಿಟಿ ಇಲ್ಲ. ಯಾಕೆ ಗಟ್ಸ್ ಇರಬೇಕು, ಡಿಸೈನ್ಸ್ಗಳು ಇರಬೇಕು. ಮತ್ತು ಜನ ಲಾಸ್ಟ್ ಇಯರ್ ಈದ್ ರಂಜಾನಲ್ಲಿ ಪಾಕಿಸ್ತಾನಿ ಸೂಟ್ದು ಡಿಮಾಂಡ್ ಇತ್ತು. ಜನ ಸಾವಿರ ಸಾವಿರ ರೂಪಾಯಿ, ಒಂದೂವರೆ ಸಾವಿರ ಅಲ್ಲಿ ತಗೊಂಡಿದ್ದಾರೆ. ಅಜಿತ್ ಝೋನ್ ಆಫರ್ ಏನು ಕೊಡ್ತಾರೆ ನಿಮಗೆ ಗೊತ್ತಾ? ಫಸ್ಟ್ ಡಿಸೈನ್ಸ್ಗಳು ನೋಡಿ, ಆಮೇಲೆ ರೇಟ್ ಹೇಳ್ತೀನಿ ನಿಮಗೆ. ಆ ಥರ ಪೀಸಸ್ ಇದ್ದಾವೆ, ಆ ಥರ ಕಾನ್ಸೆಪ್ಟ್ ಇದ್ದಾವೆ. ಇನ್ನು ವೆರೈಟಿ ನೋಡಿ, ಡಿಸೈನ್ಸ್ಗಳು ನೋಡಿ, ಪ್ಯಾಟರ್ನ್ ನೋಡಿ, ಕಾನ್ಸೆಪ್ಟ್ ನೋಡಿ. ಏನು ರೇಟಲ್ಲಿ ಸಿಗ್ತಾ ಇದೆ ನಿಮಗೆ ಗೊತ್ತಾ? ಓನ್ಲಿ ಫೋರ್ ಡಬಲ್ ನೈನ್ ರುಪೀಸಲ್ಲಿ. ಹಾಂ, ನಿಜಾಗ್ಲೂ ಹೇಳ್ತಾ ಇದ್ದೀನಿ, ಫೋರ್ ಡಬಲ್ ನೈನಲ್ಲಿ ಕೊಡ್ತಾ ಇದ್ದೀನಿ. ಅದು ಆ ತಿಂಗಳಿಗೆ ಲಾಸ್ಟ್ ತಕ್ಷಣ ಕೊಡ್ತೀನಿ. ಯಾಕೆ ಫೋರ್ ಡಬಲ್ ನೈನಲ್ಲಿ ಮಾರ್ಕೆಟ್ದು ಕೆಪಾಸಿಟಿ ಇಲ್ಲ ಯಾರ್ದು ಪಾಕಿಸ್ತಾನಿ ಕೊಡೋಕ್ಕೆ. ಬಟ್ ಅಜಿತ್ ಝೋನ್ ಬ್ರ್ಯಾಂಡ್ ಕೊಡ್ತಾರೆ ನಿಮಗೆ ಫೋರ್ ಡಬಲ್ ನೈನಲ್ಲಿ. ಆರ್ಟಿಕಲ್ಗಳು ಇನ್ನೂ ಪೆಂಡಿಂಗ್ ಇದ್ದಾವೆ, ಯಾಕೆ ಮಾತುಗಳು ಜಾಸ್ತಿ ಆಗ್ತಾ ಇದೆ. ಬಟ್ ಪ್ಯಾಟರ್ನ್ ಕಾನ್ಸೆಪ್ಟ್ ಇನ್ನೂ ಇದ್ದಾವೆ, ವೆರೈಟಿ. ಲಾಸ್ಟ್ ತಕ್ಷಣ ನೀವು ನೋಡಿ ನಿಮಗೆ ಐಡಿಯಾ ಆಗತ್ತೆ. ಅಜಿತ್ ಝೋನ್ ಮಾನ್ಸೂನ್ ಆಫರಲ್ಲಿ ಏನು ಗೋಲ್ಡ್ ಕೊಡ್ತಾ ಇದ್ದಾರೆ, ಏನು ಪ್ಯಾಟರ್ನ್ ಕೊಡ್ತಾ ಇದ್ದಾರೆ, ಆ ಥರ ಕ್ಯಾಟ್ಲಾಗ್ ಐಟಮ್ ಅದನ್ನು ಆಫರೇಬಲ್ ಪ್ರೈಸಲ್ಲಿ. ಮಾರ್ಕೆಟಲ್ಲಿ ಏನು ಗೊತ್ತಾ? ಆನ್ಲೈನ್ ಸರ್ಚ್ ಮಾಡಿ, ನನ್ನ ಮಾತು ಮೇಲೆ ಬೇಡ, ನೀವು ಒಂದ್ಸಲ ಗೂಗಲ್ ಸರ್ಚ್ ಮಾಡಿ. ನೈನ್ ನೈಂಟಿ ಫೈದು ಕ್ಯಾಟ್ಲಾಗ್ ನಿಮಗೆ ಫೋರ್ ಡಬಲ್ ನೈನಲ್ಲಿ ಸಿಗ್ತಾ ಇದೆ. ಆ ಥರ ಪೀಸಸ್ ಜೊತೆಗೆ ನಿಮಗೆ ವಿತ್ ಕ್ಯಾಟ್ಲಾಗ್ ಐಟಮ್ ತೋರಿಸ್ತಾ ಇದ್ದೀನಿ. ಓನ್ಲಿ ಫೋರ್ ಡಬಲ್ ನೈನಲ್ಲಿ ನೀವು ತಗೊಂಡೋಗಿ. ಯಾಕೆ ಅಜಿತ್ ಝೋನ್ ಕೊಡ್ತಾ ಇದ್ದಾರೆ, ಕೆಪಾಸಿಟಿ ಇದೆ ಅಜಿತ್ ಝೋನ್ದು, ಅದಕ್ಕೇನೆ ಕೊಡ್ತಾ ಇದ್ದಾರೆ. ಆ ಥರ ಪೀಸಸ್ ಇನ್ನು ನೋಡಿ, ವೆರೈಟಿ ಏನೇನಿದ್ದಾವೆ, ಪ್ಯಾಟರ್ನ್ ಏನೇನಿದ್ದಾವೆ, ಆ ಥರ ಡಿಸೈನ್ಸ್ಗಳು. ಫೈವ್ ಡಬಲ್ ನೈನ್ದು ಪ್ಯೂರ್ ಜಾಮ್ ಕಾಟನ್ ಮೇಲೆ ಒನ್ ಟು ಡಬಲ್ ನೈನ್ದು ಆರ್ಟಿಕಲ್ ನಿಮಗೆ ಫೈವ್ ಡಬಲ್ ನೈನಲ್ಲಿ ಫಿಫ್ಟಿ ಪರ್ಸೆಂಟ್ ಆಫಲ್ಲಿ ಸಿಗ್ತಾ ಇದೆ. ಮತ್ತೆ ಏನು ಬೇಕಾಗಿದೆ ನಿಮಗೆ? ಆ ಥರ ಪೀಸಸ್ ತಗೊಳ್ಳಿ, ನಿಮಗೆ ಐಡಿಯಾ ಆಗುತ್ತೆ ಅಜಿತ್ ಝೋನ್ ಏನಿದ್ದಾವೆ. ಆ ಥರ ಜಾರ್ಜೆಟಲ್ಲಿ ಫುಲ್ ಸರೋಸ್ಕಿ ಡೈಮಂಡಲ್ಲಿ ಕಾನ್ಸೆಪ್ಟ್ ನೋಡಿ. ಇವಾಗ ಆ ಥರ ಪೀಸಸ್ ಈದ್ ರಂಜಾನಲ್ಲಿ ಎಂಟುನೂರು, ಸಾವಿರ, ಸಾವಿರದ ಐನೂರು, ಸಾವಿರದ ಐನೂರಲ್ಲಿ ಪರ್ಚೇಸ್ ಮಾಡಿದ್ದಾರೆ ಜನ. ಬಟ್ ಅಜಿತ್ ಝೋನ್ ಏನು ಮಾನ್ಸೂನ್ ಆಫರಲ್ಲಿ ಕೊಡ್ತಾ ಇದ್ದಾರೆ ನಿಮಗೆ ಗೊತ್ತಾ? ಓನ್ಲಿ ಫೈವ್ ಡಬಲ್ ನೈನಲ್ಲಿ. ಹಾಂ, ನಿಜಾಗ್ಲೂ ಹೇಳ್ತಾ ಇದ್ದೀನಿ, ಫೈವ್ ಡಬಲ್ ನೈನಲ್ಲಿ ನಿಮಗೆ ಆ ಥರ ಪೀಸಸ್ ಸಿಗ್ತಾ ಇದೆ. ಬಟ್ ನೀವು ನೋಡ್ಬೋದು ಅಜಿತ್ ಝೋನ್ದು ಕೆಪಾಸಿಟಿ ಏನಿದ್ದಾವೆ, ಪ್ಯಾಟರ್ನ್ಸ್ ಏನಿದ್ದಾವೆ. ಫೈವ್ ಡಬಲ್ ನೈನಲ್ಲಿ ನಿಮಗೆ ದುಬೈ ಸೀಕ್ವೆನ್ಸ್ ಜೊತೆಗೆ ಒರಿಜಿನಲ್ ಜರ್ಕನ್ ವರ್ಕ್ ಸಿಗ್ತಾ ಇದೆ. ಮತ್ತು ಅಜಿತ್ ಝೋನ್ದು ಕೆಪಾಸಿಟಿ ಏನಿದಾವೆ. ಆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಹೇಳ್ತೀನಿ, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಇನ್ನು ಮಾನ್ಸೂನ್ ಆಫರ್ದು ಬರ್ತಾ ಇದ್ದಾರೆ. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಕಮೆಂಟಲ್ಲಿ ಹೇಳಿ ಯಾವ ಯಾವ ಪ್ರಾಡಕ್ಟ್ದು ನಿಮಗೆ ಬೇಕಾಗಿದೆ, ಆ ಪ್ರಾಡಕ್ಟ್ದು ನಮ್ಮ ನಾನು ತಗೊಂಡು ಬರ್ತೀನಿ. ಆ ವಿಡಿಯೋ ಇಷ್ಟ ಆಗಿದೆ ಅಂದರೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವ್ರಿಗೆ, ಜೈ ಕರ್ನಾಟಕ.